ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಾ ಇರೋದ್ರಿಂದಾಗಿ ಬೆಳಗಾವಿಗೂ ಸಹ ಕಂಟಕ ತಟ್ಟಿದೆ. ಉದಗಟ್ಟಿಯ ಉದ್ದಮ್ಮ ದೇಗುಲಕ್ಕೆ ಜಲ ದಿಗ್ಬಂಧನ ಆಗಿದೆ. ಗೋಕಾಕ್ನ ಉದಗಟ್ಟಿ ಗ್ರಾಮದಲ್ಲಿರುವಂತಹ ದೇವಸ್ಥಾನ ಜಲಾವೃತ ಆಗಿದೆ. ಘಟಪ್ರಭಾ ನದಿಯ ಅಬ್ಬರಕ್ಕೆ ಜನರು ತತ್ತರಿಸಿ ಹೋಗಿದ್ದಾರೆ. ದೇವರ ದರ್ಶನವನ್ನ ಪಡೆಯೋದಕ್ಕೆ ಭಕ್ತರು ಹರಸಾಹಸ ಪಡಬೇಕಾಗಿದೆ. ಭಾರೀ ಮಳೆಗೆ ಗೋಕಾಕ್ ಪಟ್ಟಣಕ್ಕೆ ಗಂಡಾಂತರ ಎದುರಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಗೋಕಾಕ್ನ ಉದಗಟ್ಟಿ ಗ್ರಾಮದಲ್ಲಿರುವಂತಹ ದೇವಸ್ಥಾನ ಈ ರೀತಿಯಾಗಿ ಜಲಾವೃತವಾಗಿದೆ. ಇದರ ಮಧ್ಯೆ ಭಕ್ತಾದಿಗಳೇನ್ ಬರ್ತಾರೆ, ಅವರು ಬಂದು ದೇವರ ದರ್ಶನ ಪಡೆಯೋದಕ್ಕೆ ಹರಸಾಹಸ ಪಡ್ತಾ ಇರುವಂತಹ ದೃಶ್ಯ ಇದು. ಘಟಪ್ರಭಾ ನದಿಯ ಅಬ್ಬರಕ್ಕೆ ಈ ರೀತಿ ಈಗ ಜನರು ತತ್ತರಿಸಿ ಹೋಗಿದ್ದಾರೆ.
ಬಿಟ್ಟು ಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಘಟಪ್ರಭಾದ ಹೊರಹರಿವು ಕೂಡ ಹೆಚ್ಚಳವಾಗಿರುವಂಥದ್ದು. ಈ ಕಾರಣಕ್ಕೆ ಈಗಾಗಲೇ ಗೋಕಾಕ್ ನಗರದಲ್ಲಿರ್ತಕ್ಕಂಥ ನಾಲ್ಕೈದು ಬಡಾವಣೆಗಳಿಗೆ ನೀರು ಆವರಿಸಿರುವಂಥದ್ದು. ಜೊತೆಗೇನೆ ಗೋಕಾಕ್ ತಾಲೂಕಿನ ಅತ್ಯಂತ ಶ್ರೇಷ್ಠ ಶಕ್ತಿ ಕೇಂದ್ರ ಆಗಿರ್ತಕ್ಕಂಥ ಉದಗಟ್ಟಿಯ ಉದ್ದಮ್ಮ ದೇವಿ ಕೂಡ ಈಗ ಜಲ ದಿಗ್ಬಂಧನವನ್ನು ಹಾಕಿರುವಂಥದ್ದು. ನಾವೀಗ ಗೋಕಾಕ್ ತಾಲೂಕಿನ ಉದಗಟ್ಟಿ ಗ್ರಾಮದಲ್ಲಿರ್ತಕ್ಕಂಥ ಉದ್ದಮ್ಮ ದೇವಸ್ಥಾನದಲ್ಲಿರುವಂಥ ನೀವು ದೃಶ್ಯದಲ್ಲಿ ಕೂಡ ನೋಡ್ತಿರುವಂಥದ್ದು. ಘಟಪ್ರಭಾ ಜಲಾಶಯಕ್ಕೆ ಈಗಾಗಲೇ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿರೋ ಹಿನ್ನೆಲೆಯಲ್ಲಿ ಈ ಒಂದು ನೀರೇನಿದೆ ಈಗ ದೇವಸ್ಥಾನಕ್ಕೆ ನುಗ್ಗಿರುವಂಥದ್ದು. ಹಿಂಗಾಗಿ ಸಾಕಷ್ಟು ಏನು ಭಕ್ತರು ಕೂಡ ದರ್ಶನ ಪಡೆಯೋಕೆ ಪರದಾಡಬೇಕಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಈಗಾಗಲೇ ಏನು ಸುಮಾರು ನಿನ್ನೆ ಅಷ್ಟೇ ಘಟಪ್ರಭಾ ಜಲಾಶಯದಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರನ್ನ ನೀರಲ್ಲೇ ಬಿಡಲಾಗಿದೆ. ಅದ್ರ ಜೊತೆಗೇನೆ ಘಟಪ್ರಭಾ ನದಿಯ ಒಳಹರಿವು ಕೂಡ ಈಗ ಏನು ಐವತ್ಮೂರು ಸಾವಿರ ಕ್ಯೂಸೆಕ್ಸ್ ಇರುವಂಥದ್ದು. ಹೀಗಾಗಿ ಏನು ಏಕಾಏಕಿ ದೇವಸ್ಥಾನಕ್ಕೆ ನೀರು ಬಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಮಕ್ಕಳು ಕೂಡ ಹಾಗೂ ಭಕ್ತರು ಕೂಡ ದೇವಸ್ಥಾನಕ್ಕೆ ಬಂದ್ ಬರ್ತಿರುವಂಥದ್ದು. ಮೊಣಕಾಲುದ್ದ ನೀರಿನಲ್ಲಿ ನಡೆದುಕೊಂಡು ಹೋಗಿ ದೇವಿಯ ದರ್ಶನವನ್ನು ಪಡಿತಿರುವಂಥ ನಮ್ಮ ಜೊತೆಗೆ ದೇವಸ್ಥಾನದ ಅರ್ಚಕರಿದ್ದಾರೆ, ಅವರೇ ಮಾತಾಡ್ಸೋಣ. ಯಾವಾಗ ಬಂದ್ರೆ ನೀರಿದೆ
ಸರ್? ಇಂದು ಬೆಳಿಗ್ಗೆ ಬಂದೈತ್ರಿ ಸರ್ ಮೂರು ಗಂಟೆಗೆ ರೀ.
ಹಾ
ಮೂರು ಗಂಟೆ ಅದ ಈಚೆ ಕಡೆ ಗುಡಿ ಹೊರಗೈತ್ರಿ ಸರ. ಈಗ ಗುಡಿ ಒಳಗೆ ಈ ಟೈಮ್ ಕಣ್ಕೊಂಬಂದೈತ್ರಿ ಸರ್. ಇನ್ನೂ ಬರೋ ಹೆಚ್ಚು ಚಾನ್ಸಸ್ ಭಾಳ ಐತ್ರಿ ಸರ್.
ಹಾ ಈಗೇನು ಮಾತಾಡಿರೋ ತಹಶೀಲ್ದಾರ್ ಎಲ್ಲ ನಿಮ್ಗೆ?
ಹಾಂ, ತಹಶೀಲ್ದಾರ್ ರೀ ಮತ್ತು ನಮ್ಮ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರು ರೀ ಮತ್ತು ಎಲ್ಲ ವ್ಯವಸ್ಥೆ ಮಾಡ್ಯಾರ ರೀ. ಗಂಜಿ ಕೇಂದ್ರನೂ ತೆಗ್ದಾರ ರೀ ಸರ. ಮತ್ತು ಇಲ್ಲಿ ಮನೆ ಹೊಕ್ಕೋಳಿಗೆ ಅಲ್ಲಿ ಸಾಲಿ ವ್ಯವಸ್ಥೆನೂ ಮಾಡ್ಯಾರ ರೀ ಸರ್.
ಹಾ ಹಾ
ಮತ್ತು ಸಾಕಟ್ಟು ಕಬ್ಬೆಲ್ಲ ಲುಕ್ಸಾನ ಐತ್ರಿ ಸರ.
ಹಾ
ಮತ್ತು ಮೆಕ್ಕೆಜೋಳ ಆತ್ರಿ, ಭತ್ತ ಇದ್ರಿ ಸೂರ್ಯ ಈಗ ರೀ ಸರ್ ಹೆಂಗೆ ರೀ?
ಈಗ ಈಗ ಎಲ್ಲಿ ತನಕ ಬಂದಿದ್ದು ಗುಡಿಯಾಗ ನೀರು? ಈಗ ಅಂದ್ರೆ ಗರ್ಭಗುಡಿಗೆ ಏನು ಬಂದಿಲ್ಲಲ್ಲ?
ಹಾಂ, ಗರ್ಭಗುಡಿಗೆ ಹೊಂಟೈತ್ರಿ ಸರ್. ಈಗ ಒಂದು ಪೇಮೆಂಟಿಗೆ ಮುಗ್ದೈತ್ರಿ ಸರ.
ಹಾ,
ಇನ್ನು ಒಂದು ಪೇಮೆಂಟಿಗೆ ಹೋದ್ರೆ ನಾವು ಗರ್ಭಗುಡಿ ಒಳಗೆ ಹೋಗೈತ್ರಿ ಸರ್.
ಅದು ಗರ್ಭಗುಡಿ ನೀರು ಹೋತಂದ್ರೆ ಅವಾಗ ಪೂಜೆ ಎಲ್ಲ ಹೆಂಗೆ ಮಾಡ್ತಾರೆ?
ಸರ ಇಸ್ಕೋತ ಬಂದ್ರಿ ಬೋಟ್ ಮುಖಾಂತರ ಬಂದು ಅಮ್ಮನ ಪೂಜೆ ಮಾಡಿ ಹೋಗ್ರಿ ಸರ್.
ಒಟ್ಟು ಪೂಜೆ ಮಾಡ್ತಾರೆ.
ಹಾಂ, ಪೂಜೆ ಮಾಡ್ತೀರಿ ಸರ್.
ಓಕೆ, ಎಷ್ಟು ಅರ್ಚಕರು ಹೇಳ್ತಿರುವಂಥದ್ದು. ನಮ್ಮ ಜೊತೆಗೆ ಈಗಷ್ಟೇ ದೇವಸ್ಥಾನಕ್ಕೆ ಬಂದಿರತಕ್ಕಂತಹ ಭಕ್ತರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಈಗ ನೀರು ಯಾವಾಗ ಬಂತಿದೆ?
ಬೆಳಗ್ಗೆ ಬತ್ರಲ್ಲ ಸರ್, ಬೆಳಗ್ಗೆ ಬತ್ರಿ ಆರು ಗಂಟೆದಿಂದ ಹೆಚ್ಚು ಹೆಚ್ಚಿಗೆ ಆತು ರೀ.
ಹಾ ಹಾ
ಈಗ ಅಂಕ ಸಂಜೆ ಐದು ಗಂಟೆಗೆ ಅಂತಂದ್ರೆ ಭಾಳ ಓವರ್ ಆತು ರೀ.
ಈಗ ನೀ ದೇವಸ್ಥಾನ ಬಂದಿದ್ದೆ, ಮತ್ತೆ ನಿಂಗೆ ನೀರು ಬಂದಿದ್ದು ಗೊತ್ತಿರ್ಲಿಲ್ಲ?
ದೇವಸ್ಥಾನಕ್ಕೆ ಬಂದಿದ್ದು ರೀ. ಇಲ್ಲ ರೀ, ನಾವು ಇಲ್ಲೇ ಬಂದಿದ್ದು ರೀ.
ಹಾ
ಬಂದ ತಪ್ಪಿಗಾಗಿ ಇಲ್ಲೆಲ್ಲ ಹೊಳೆ ಬಂದು ಎಲ್ಲ ನೀರು ಒಳಗೆ ದೇವಸ್ಥಾನ್ದಾಗ ದರ್ಶನ ಮಾಡೇವಿ ರೀ.
ಹಾ ಏನ್ ದರ್ಶನ ಮಾಡಿದೆ?
ದರ್ಶನ ಆಗೈತೆ ರೀ. ನಾವು ಇರುದೇ ಇಲ್ಲೇ ಇರ್ತೇವೆ ರೀ. ಇರ್ತೀವಿ ರೀ ಹಾಂ.
ಎಷ್ಟು ಇಲ್ಲಿನ ಭಕ್ತರು ಹೇಳ್ತಿರುವಂತದ್ದು ದೃಶ್ಯದಲ್ಲಿ ಕೂಡ ನೋಡ್ತಿರುವಂತದ್ದು. ಇನ್ನೂ ಕೂಡ ಏನ್ ದೇವಸ್ಥಾನ ಆವರಣದಲ್ಲಿ ನೀರು ನುಗ್ಗಿರುವಂತದ್ದು. ಇನ್ನೊಂದು ಅಡಿ ದಾಟಿದ್ರೆ ಗರ್ಭಗುಡಿಗೆ ನೀರು ನುಗ್ಗಲಿದೆ. ಹೀಗಾಗಿ ಇನ್ ಕೇಸ್ ಇಡೀ ಇನ್ನು ಇವತ್ತು ಹಾಗೂ ನಾಳೆ ಕೂಡ ವಿಪರೀತ ಮಳೆ ಆಗುವ ಸಾಧ್ಯತೆ ಇರುವಂತದ್ದು. ಹಿಂಗಾಗಿ ಸಾಕಷ್ಟು ಮಳೆ ಆದ ಹಿನ್ನೆಲೆಯಲ್ಲಿ ಆದ್ರೆ ಒಂದ್ ವೇಳೆ ಆದ್ರೆ ಘಟಪ್ರಭಾ ಜಲಾಶಯದಿಂದ ಮತ್ತಷ್ಟು ನೀರು ಬಿಟ್ರೆ ಇಡೀ ದೇವಸ್ಥಾನವೇ ಸಂಪೂರ್ಣವಾಗಿ ಮುಳುಗಡೆ ಆಗಲಿದೆ. ಕಳೆದ ವರ್ಷದ ಪ್ರವಾಹದ ಸಂದರ್ಭದಲ್ಲೂ ಇದೇ ಉದ್ದಮ್ಮ ದೇವಸ್ಥಾನ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿತ್ತು. ಆವಾಗಲೂ ಕೂಡ ಹದಿನೈದು ದಿನಗಳ ಕಾಲ ಬೋಟ್ನಲ್ಲೇ ಬಂದೇ ಇಲ್ಲಿನ ಅರ್ಚಕರು ಪೂಜೆಯನ್ನ ಸಲ್ಲಿಸಿದ್ರು. ಈಗ ಮತ್ತೆ ಏನು ಘಟಪ್ರಭಾ ಜಲಾಶಯದಿಂದ ಇವತ್ತು ಮೂವತ್ತಾರು ಕ್ಯೂಸೆಕ್ಸ್ ನೀರನ್ನ ಬಿಡ್ಲಾಗ್ತಿದೆ. ಮತ್ತೆ ಅಧಿಕ ಪ್ರಮಾಣದಲ್ಲಿ ಮಳೆ ಆದಂತ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಬಿಡೋಕ್ಕೂ ಕೂಡ ಜಿಲ್ಲಾಡಳಿತ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಹೀಗಾಗಿ ಈಗ ಈ ಈಗ ಏನು ಮೂವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರಿದೆ, ಇದು ಅದ್ರ ಜೊತೆಗೇನೆ ಹಿರಣ್ಯಕೇಶಿ, ಮಾರ್ಕಂಡೆ ಹಾಗೂ ಬಳ್ಳಾರಿ ನಾಲದಿಂದ ಕೂಡ ಅಪಾರ ಪ್ರಮಾಣದ ನೀರು ಹರಿದು ಬರ್ತದೆ. ಒಟ್ಟು ಐವತ್ಮೂರು ಸಾವಿರ ಕ್ಯೂಸೆಕ್ಸ್ ಇವತ್ತಿನ ಮಾತ್ರೆಗೆ ಇರುವಂತದ್ದು. ಇನ್ನು ನಾಳೆ ಅಧಿಕ ಪ್ರಮಾಣದಲ್ಲಿ ಮಳೆ ಆಗಿದ್ದೇ ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುಗಡೆ ಆದ ನಂತರ ದೇವಸ್ಥಾನಕ್ಕೆ ಮಸ್ತು ಮತ್ತಷ್ಟು ನೀರು ನುಗ್ಗುವ ಆತಂಕ ಕೂಡ ಇರುವಂತದ್ದು. ಕ್ಯಾಮರಾ ನರೇಶ್ ಬಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು Asianet News Network ಪ್ರಸ್ತುತಿ.